Jai shriram. ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ಇವತ್ತು ರಾಮನವಮಿ ನಮ್ಮ ಇಂಡಿಯಾದಲ್ಲಿ. ಸೊ ನಾವೆಲ್ಲರೂ ಎಷ್ಟು ಲಕ್ಕಿ ಅಲ್ವಾ, ಶ್ರೀರಾಮ ಜನ್ಮಭೂಮಿಯಲ್ಲಿ ನಾವೆಲ್ಲರೂ ಇದ್ದೀವಿ ಅಂದರೆ ನಿಜವಾಗ್ಲೂ ಅದು ನಮ್ಮೆಲ್ಲರಿಗೂ ಅದೃಷ್ಟನೇ. ಸೊ ಈ ದಿನನ ನಾವು ತುಂಬ ಸ್ಪೆಷಲಾಗಿ ಭಕ್ತಿಯಿಂದ ಆಚರಿಸ್ಬೇಕು ಅಂತ ಹೇಳಿಬಿಟ್ಟು ನಾನಿವತ್ತು ರಾಮನವಮಿ ಸ್ಪೆಷಲ್ ಆಗಿರುವಂಥ ಕೋಸಂಬರಿ ಪಾನಕ ಮತ್ತು ಮಜ್ಜಿಗೆನ ಮಾಡಿದ್ದೀನಿ. ಸೊ ನಾವು ಈಗ ಕೋಸಂಬರಿಗೆ ಅಂತ ಹೇಳಿಬಿಟ್ಟು ಹೆಸರು ಬೇಳೆನ 1 ಗ್ಲಾಸ್ ನೆನೆ ಹಾಕ್ತಾಯಿದ್ದೀನಿ. 1-2 ಅವರ್ಸ್ ನೆನೆದ್ರೆ ಸಾಕು. ಇದು ನೆನೆಸಿದ್ರೆ ಇದಕ್ಕೆ ನೀರು ಹಾಕಿ 1-2 ಅವರ್ಸ್ ಹಾಗೆ ಬಿಡಿ. ಸೊ ಅದ್ರ ಜೊತೆಗೆ ನಾವು ಪಾನಕ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ಬೆಲ್ಲ ಕೂಡ ನೆನೆ ಹಾಕೋಬೇಕು. ಸಕ್ಕರೆನ ಯೂಸ್ ಮಾಡಬೇಡಿ ಪಾನಕ ಮಾಡೋದಕ್ಕೆ. ಇದಕ್ಕೆ ಬೆಲ್ಲ ನೆನೆ ಹಾಕಿ ಇದನ್ನು 1-2 ಅವರ್ಸ್ ಕರ್ಗೋ ತನಕ ನೆನೆ ಹಾಕಿದ್ರೆ ಸಾಕು. ಸೊ ಇದು ನಮಗೆ ಬೇಲದ ಹಣ್ಣು ಅಥವಾ ಕರ್ಬೂಜ ಹಣ್ಣಲ್ಲಿ ಪಾನಕ ಮಾಡ್ಬೋದು. ನಾನು ಕೋಸಂಬರಿಗೆ ಅಂತ ಹೇಳಿ ಮೆಣಸು ಮತ್ತು ತುರಿದಿರೋಂಥ ಕ್ಯಾರೆಟ್ ಮತ್ತು ಒಂದು 2 ಹಸಿ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಈ ಹಸಿ ಮೆಣಸಿನ್ಕಾಯಿ ನೀವು ಬೇಕಂದರೆ ಹಾಕ್ಬೋದು, ಈ ಖಾರ ಜಾಸ್ತಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಹಾಗೆ ಸೌತೆಕಾಯಿನ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇವಾಗ ಇದು 1-2 ಅವರ್ಸ್ ಆದಮೇಲೆ ಚೆನ್ನಾಗಿ ನೆಂದಿದೆ. ಅದನ್ನು ಒಂದು 2-3 ಸರಿ ಚೆನ್ನಾಗಿ ತೊಳ್ಕೊಳ್ಬೇಕು. ಅದಾದಮೇಲೆ ನೀರೆಲ್ಲ ಸೋರಿಸಿ ಈ ರೀತಿ ಇಟ್ಕೊಳ್ಬೇಕು. ಈಗ ಇದು ಸ್ವಲ್ಪ ಡ್ರೈ ಆಗಿದೆ, ನೀರೆಲ್ಲ ಸೋರಿದೆ. ಸೊ ಈಗ ಬೆಲ್ಲ ಕೂಡ ನೆನೆಸಿದ್ವಿ, ಅದು ಕೂಡ ಕರಗಿದೆ. ಬಟ್ ಅದರಲ್ಲಿ ಬೆಲ್ಲದಲ್ಲಿ ತುಂಬ ಡಸ್ಟ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಬೆಲ್ಲನ ಸೋಸ್ಕೊಂಡಿದ್ದೀನಿ, ಬೆಲ್ಲದ ನೀರನ್ನು. ನೋಡಿ ಎಷ್ಟೊಂದು ಡಸ್ಟ್ ಬರುತ್ತೆ ಇದರಲ್ಲಿ. ಸೊ ನೀವು ಹಾಗೇ ಹಾಕ್ಕೊಳ್ಬೇಡಿ. ಇವಾಗ ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಬೆಲ್ಲದ ನೀರು ಕರಗಿರೋದು. ಈ ರೀತಿ ಸೋಸ್ಕೊಂಡು ಇಟ್ಕೊಳ್ಬೇಕು. ಸೊ ನಾವೀಗ ಕೋಸಂಬರಿಗೆ ಏನೆಲ್ಲ ಹಾಕಬೇಕು ಅಂತ ಹೇಳಿದ್ರೆ, ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀವಿ, ಅದನ್ನು ಹಾಕ್ಕೊಳ್ಬೇಕು. ಹಾಗೆ ಸೌತೆಕಾಯಿನ ಹೆಚ್ಚು ಇಟ್ಕೊಂಡಿದ್ದೀವಿ ಸಣ್ಣದಾಗಿ, ಅದನ್ನು ಹಾಕ್ಕೊಳ್ಬೋದು. ಕೆಲವರು ಕ್ಯಾರೆಟನ್ನು ಹಾಕ್ಕೊಳ್ಳೋದಿಲ್ಲ, ಅದನ್ನು ಸ್ಕಿಪ್ ಮಾಡಿದ್ರು ನಡೆಯುತ್ತೆ. ಜಸ್ಟ್ ಕೋಸಂಬರಿ ಅಂದರೆ ಸೌತೆಕಾಯಲ್ಲಿ ಮಾಡಿದ್ರು ಆಗುತ್ತೆ. ಸೊ ಕಟ್ ಮಾಡಿರೋಂಥ ಮೆಣಸಿನ್ಕಾಯಿ ಹಾಗೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ.
Pepper powder.
ಹಾಗೆ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಒಂದು 2 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಅದ್ರ ಜೊತೆ ನಾವು 1 ಸ್ಪೂನಷ್ಟು ನಿಂಬೆ ಹಣ್ಣನ್ನು ಹಾಕ್ಕೊಳ್ತಿದ್ವಿ. ಇದು ಟೇಸ್ಟ್ನ ಚೆನ್ನಾಗಿ ಆಗುತ್ತೆ, ಡಬಲ್ ಮಾಡುತ್ತೆ. ಸೊ ಲಾಸ್ಟಲ್ಲಿ ನಿಂಬೆಹಣ್ಣೆಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದಿಷ್ಟೇ ಅಲ್ಲ, ನಾವು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂತ ಅಂದರೆ ಕಾಯಿ ತುರಿ. ಕಾಯಿ ತುರಿನ ಹಾಕೋದ್ರಿಂದ ನಿಮಗೆ ಟೇಸ್ಟು ತುಂಬಾ ಚೆನ್ನಾಗಾಗುತ್ತೆ ಕೋಸಂಬರಿದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ನಾನು ಇದನ್ನು ಟೇಸ್ಟ್ ಮಾಡಿಲ್ಲ, ಯಾಕಂದರೆ ಫಸ್ಟು ದೇವರಿಗೆ ಪ್ರಸಾದ ಇಟ್ಬಿಟ್ಟು ಅದಾದಮೇಲೆ ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹೆಚ್ಕೊಂಡಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ ಗಾರ್ನಿಷಿಂಗ್ಗೆ.
ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಕರ್ಬೂಜನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಬೇಲದ ಹಣ್ಣಿದ್ರೂ ಅದರಲ್ಲೂ ಮಾಡ್ಬೋದು. ಇದನ್ನು ಚೆನ್ನಾಗಿ ಕಟ್ ಮಾಡಿ ಅದರ ಹಣ್ಣೆಲ್ಲ ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀನಿ ನುಣ್ಣಗೆ. ಸೊ ಈ ರೀತಿ ಆದಮೇಲೆ ನಾವು ಬೆಲ್ಲನ ಏನು ಕರಗಿಸಿ ಇಟ್ಕೊಂಡಿದ್ವಿ ಸೋಸ್ಬಿಟ್ಟು, ಸೊ ಅದ್ರ ಜೊತೆ ಇದನ್ನು ಮಿಕ್ಸ್ ಮಾಡಬೇಕು. ನೀವು ಇದಕ್ಕೆ ಏನೂ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕೋದು ಬೇಕಾಗೇ ಇಲ್ಲ. ಕೆಲವು ಡ್ರೈ ಫ್ರೂಟ್ಸ್ ಹಾಕ್ತಾರೆ, ಅದೆಲ್ಲ ಏನು ಬೇಕಾಗೇ ಇಲ್ಲ. ಸೊ ಇದಿಷ್ಟೇ ನಿಮಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸಕ್ಕರೆ ಅಂತೂ ಯೂಸ್ ಮಾಡಲೇಬೇಡಿ ಪಾನಕಕ್ಕೆ. ಬಿಸಿಲಲ್ಲಿ ನೀವು ಯಾವುದೇ ಜ್ಯೂಸ್ ಮಾಡಿದ್ರೂ ಅದಕ್ಕೆ ಬೆಲ್ಲನೇ ಹಾಕ್ಕೊಂಡು ಕುಡೀರಿ. ಸೊ ಅದು ನಿಮ್ಮ ದೇಹನ ಕೂಲ್ ಮಾಡುತ್ತೆ, ತಂಪಾಗುತ್ತೆ. ಸೊ ನಾನಿದ್ರ ಜೊತೆಗೆ ಮಸಾಲ ಮಜ್ಜಿಗೆ ಕೂಡ ಮಾಡ್ಕೊಂಡಿದ್ದೆ. ನಮ್ಮ ರಾಮ ನವಮಿ ಸ್ಪೆಷಲ್ ಮಸಾಲ ಮಜ್ಜಿಗೆ, ಅದ್ರ ಜೊತೆಗೆ ಕೋಸಂಬರಿ ಹಾಗೆ ಪಾನಕ, ಇದಿಷ್ಟು ಇದ್ದರೆ ತುಂಬ ಅಂದರೆ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು ರಾಮನವಮಿ. ಅದಷ್ಟೇ ಅಲ್ಲ, ಸಮ್ಮರ್ಗೆ ಈ ಮೂರು ಫುಡ್ ಏನಿದೆ ತುಂಬಾ ಒಳ್ಳೆಯದು, ತುಂಬಾ ಕೂಲ್ ಆಗುತ್ತೆ ನಮ್ಮ ದೇಹ. ಸೊ ಅದ್ರ ಜೊತೆಗೆ ರಾಮನವಮಿ ಅಂತ ಹೇಳ್ಬಿಟ್ಟು ನಾವು ಬರೀ ಭಕ್ತಿ ತೋರಿಸಿ ಜಸ್ಟ್ ಈ ರೀತಿ ಫುಡ್ನ ಮಾಡಿ ಸೆಲೆಬ್ರೇಟ್ ಮಾಡೋದಷ್ಟೇ ಅಲ್ಲ, ಶ್ರೀರಾಮ ಜನ್ಮಭೂಮಿ ಅಂದಮೇಲೆ ಅದೇ ರೀತಿ ನಾವು ಕೂಡ ನಡ್ಕೊಂಡ್ರೆ ಪ್ರತಿಯೊಬ್ರಿಗೂ ತುಂಬಾ ಒಳ್ಳೆಯದು. ಆದಷ್ಟು ಬೇಗ ನಮ್ಮ ದೇಶ ಕೂಡ ರಾಮರಾಜ್ಯ ಆಗಲಿ ಅಂತ ನಾನಂತೂ ಆ ಶ್ರೀರಾಮನ ಹತ್ರ ಬೇಡ್ಕೊಳ್ತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. Thank you all.